ಗುಡಿಬಂಡೆ ತಾಲೂಕಿನ ಪಸುಪಲೋಡೋ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸಿ ಮಂಜೆನಾಯಕ್ ರವರನ್ನು ಅಕ್ಷರ ದಾಸೋಹ ನಿರ್ದೇಶಕರಾಗಿ ಹೆಚ್ಚುವರಿ ಕರ್ತವ್ಯ ಮಾಡುವಂತೆ ಆದೇಶಿಸಿದೆ. ಆದರೆ ಇದರಿಂದ ಶಾಲೆಯ ಮಕ್ಕಳಿಗೆ ಅನಾನುಕೂಲವಾಗಿದೆ ಎಂದು ಅವರನ್ನು ಕೂಡಲೇ ಹೆಚ್ಚುವರಿ ಕರ್ತವ್ಯದಿಂದ ಬಿಡುಗಡೆಗೊಳಿಸಬೇಕೆಂದು ಗ್ರಾಮಸ್ಥರು ಪಸುಪಲೋಡು ವ್ಯಾಪ್ತಿಯ ಬಿಇಒ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಕುರಿತು ಮಾತನಾಡಿದ ಮಾಚಹಳ್ಳಿ ಗ್ರಾಮದ ಮುಖಂಡ ಶಿವಣ್ಣ, ಪಸುಪಲೋಡು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸಿ ಮಂಜೆನಾಯಕ್ ರವರು ತಾಲೂಕಿನ ಹಲವು ಶಾಲೆಗಳಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಇದೀಗ ನಮ್ಮ ಭಾಗದ ಶಾಲೆಗೆ ಬಂದಿರುವುದು ನಮ್ಮ ಮಕ್ಕಳ ಸೌಭಾಗ್ಯವೆಂದೇ ಹೇಳಬಹುದು. ಸದ್ಯ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವಿದ್ಯಾರ್ಥಿಗಳು ಹತ್ತನೇ ತರಗತಿ ಪರೀಕ್ಷೆಯನ್ನು ಬರೆಯಬೇಕಿದೆ. ಈ ಸಮಯದಲ್ಲಿ ಮುಖ್ಯ ಶಿಕ್ಷಕ ಮಂಜೆನಾಯಕ್ ರವರನ್ನು ತಾಲೂಕಿನ ಅಕ್ಷರ ದಾಸೋಹ ನಿರ್ದೇಶಕರಾಗಿ ಪ್ರಭಾರ ವಹಿಸಿ ನೇಮಕ ಮಾಡಲಾಗಿದೆ. ಇದರಿಂದ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಮುಖ್ಯವಾದ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲು ಮಂಜೆನಾಯಕ್ರವರ ಸೇವೆ ಅಗತ್ಯವಾಗಿದೆ ಎಂದರು.
ಒಂದು ವಿಚಾರ ಏನೆಂದರೆ, ನಮ್ಮ ಪಸುಪಲೋಡು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಮಂಜು ನಾಯ್ಕ ಅವರನ್ನ ಅಕ್ಷರದಾಸೋಹ ಒಂದು ಇಲಾಖೆಗೆ ವರ್ಗಾವಣೆ ಮಾಡಿರ್ತಾರೆ. ಅಲ್ಲಿ ಮುಖ್ಯೋಪಾಧ್ಯಾಯರು ಅವರೇ ಮತ್ತು ಸಮಾಜ ಕಲ್ಯಾಣ ಒಂದು ಇದರ ಬಗ್ಗೆ, ಸಮಾಜಶಾಸ್ತ್ರದ ಬಗ್ಗೆ ಅಧ್ಯಾಪಕರು ಅವರೇ ಆಗಿರೋದ್ರಿಂದ ಅಲ್ಲಿನ ಮಕ್ಕಳಿಗೆ ತೊಂದರೆ ಆಗುತ್ತೆ. ಮುಂದಿನ ಮಕ್ಕಳ ಭವಿಷ್ಯತ್ತು ಇನ್ನು ಏನೋ ಇದು ಎಲ್ಲ ಎಕ್ಸಾಮಿನೇಷನ್ ಎರಡು ತಿಂಗಳು ಮಾತ್ರ ಬಾಕಿ ಇದೆ. ಇಂಥ ಟೈಮಲ್ಲಿ ಅವರ ವರ್ಗಾವಣೆ ಮಾಡಿ ಆ ಸಬ್ಜೆಕ್ಟ್ನ ಪಾಠ ಮಾಡೋದಕ್ಕೆ ಮೇಷ್ಟ್ರು ಇಲ್ಲದೆ ಇದ್ರೆ ಆ ಮಕ್ಕಳಿಗೂ ತೊಂದರೆ ಆಗುತ್ತೆ. ಆ ಮಕ್ಕಳ ಭವಿಷ್ಯತ್ಕೋಸ್ಕರ ಬೆಳಗ್ಗೆ ಆ ಶಾಲೆಯ ಎಲ್ಲ ಒಂದು ಪೇರೆಂಟ್ಸನ್ನ ಮಕ್ಕಳನ್ನ ಸಭೆ ಕರೆದಿದ್ರು. ಆ ಸಭೆಗೆ ಎಲ್ಲಾನು ಐವತ್ತು ಜನ ಪೇರೆಂಟ್ಸು ಬಂದಿದ್ರು. ಆ ಪೇರೆಂಟ್ಸ್ ಎಲ್ಲ ಒಂದು ಒಕ್ಕೊರಲಿನಿಂದ ಬಿ ಒಗೆ ಒಂದು ರಿಕ್ವಿಸೇಷನ್ ಕೊಡೋಣ ಅಂತ ಹೋದ್ವಿ. ಬಿ ಒಗೆ ಈ ರಿಕ್ವಿಸೇಷನ್ ಕೊಡೋಕೆ ಮೊದಲೇ ಒಂದು ವಾರಕ್ಕೆ ಮೊದಲೇ ರಿಕ್ವಿಸೇಷನ್ ಸಹ ಅವ್ರು ಕೊಟ್ಟಿದ್ದೀವಿ. ಆದರೆ ಅವ್ರನ್ನ ಬಂದು ಇಲ್ಲಿ ಕೇಳಿದಾಗ ಇದುವರೆಗೂ ನೀವು ಹೋಗಿ ನಮ್ಮ ಕೈಯಲ್ಲಿ ಏನಿಲ್ಲ, ಸಿ ಒ ಅವ್ರನ್ನ ಮಾತಾಡಿ ಅಂತ ಹೇಳಿದ್ರು. ಸಿ ಒ ಅವ್ರನ್ನ ನಾವು ಏಕಾಏಕಿ ಹೋಗಿ ಮಾತಾಡ್ಬೇಕಾದ್ರೆ ನಮ್ಗೆ ರಿಕ್ವಿಸೇಷನ್ ಅಲ್ಲಿಗೆ ಹೋಗಿರ್ಬೇಕಲ್ಲ. ಒಂದು ವಾರ ನಾವು ರಿಕ್ವಿಸೇಷನ್ ಇಲ್ಲಿ ಕೊಟ್ಟಿದ್ರು ಸಹ ವಾರ ಒಂದು ವಾರದಿಂದ ಫಾರ್ವರ್ಡ್ ಮಾಡಿಲ್ಲ. ಕೇಳಿದ್ರೆ ನೆಪ ಹೇಳ್ತಾರೆ, ಏನೋ ಕೇಸ್ ವರ್ಕರ್ ಇಲ್ಲ, ಅವರಿಲ್ಲ, ಇವರಿಲ್ಲ, ನೀವು ಏನ್ ಬೇಕಿದ್ರು ಅಲ್ಲಿ ಮಾತಾಡ್ಕೊಳ್ಳಿ, ಬಿ ಒ ಅಲ್ಲಿ ಹೈಸ್ಕೂಲ್ ಹತ್ರ ಹೋಗಿದ್ದಾರೆ ಅಲ್ಲಿ ಮಾತಾಡ್ಕೊಳ್ಳಿ ಅಂತ ಈ ತರ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ.
ಸ್ಟಾಫ್ ಕಡಿಮೆ ಇದೆ.
ಆದ್ರಿಂದ ಸಂಬಂಧಪಟ್ಟವ್ರನ್ನ ವಿಚಾರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಮ್ಮ ಶಾಲೆಯ ಆ ಉಪಾಧ್ಯಾಯರನ್ನ ಅಲ್ಲೇ ಉಳಿಸಬೇಕು. ಇಲ್ಲ ಅಂದ್ರೆ ನಾವು ಸೋಮವಾರ ಶಾಲೆಗೆ ಬೀಗ ಜಡಿ ಅವ್ರನ್ನ ಆ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ನಾನು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ಆ ಸ್ಕೂಲನ್ನ ಅಲ್ಲಿ ಒಂದು ಇದನ್ನು ಪ್ರಾರಂಭ ಮಾಡೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದೀವಿ ಅಂತ ಕಷ್ಟ ನಮಗ್ ಗೊತ್ತು. ಇವ್ರಿಗೆ ಏನ್ ಗೊತ್ತಾಗ್ಬೇಕು? ಆ ಸ್ಕೂಲ್ ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ನಮ್ಗೆ ಸಂಬಳ ಬರೋ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಈ ತರ ಒಂದು ವರ್ತನೆ ಸರಿ ಇಲ್ಲ ಅಂತ ನಾವು ಖಂಡಿಸ್ತೀವಿ.